Audio Jungle.
Ramalinga ರೆಡ್ಡಿಯವರ ಉದಾರ ಮನೋಭಾವ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಶಿಕ್ಷಣ ಕೊಡುವ ಒಂದು ಆಸೆ. ಅವರು ಇದೊಂದೇ ಅಲ್ಲ, ಇನ್ನೂ ಒಂದು 20ರ ಮೇಲೆ ಶಾಲೆಗಳನ್ನ ಈ ಥರ ನವೀಕರಣಗೊಳಿಸಿದ್ದಾರೆ. ಅದು ಇನ್ಯಾರೂ ಆ ಥರ ಮಾಡಿರೋರು ನನಗೆ ಯಾರೂ ಗೊತ್ತಿಲ್ಲ. ಇದನ್ನು ನವೀಕರಣ ಮಾಡಿಸದೇ ಇದ್ದಿದ್ದರೆ ಅವರು ನಮ್ಮ ಕೈಯಲ್ಲಂತೂ ಆ ಶಕ್ತಿ ಇರಲಿಲ್ಲ, ಮಾಡೋಕ್ಕೂ ಸಾಧ್ಯ ಇರಲಿಲ್ಲ. ಅವರು ಒಂದು ಬೇರೆ ಬೇರೆ ರೀತಿಯಲ್ಲಿ ಮಾಡಿಸಿದ್ರು. ಅಂದರೆ ನಮಗೆ ಸ್ವಂತ ಹಣ ಖರ್ಚು ಮಾಡಿದ್ದಲ್ಲದೆ ಅವರು ಅವರ ಇಂಜಿನಿಯರ್ಸು, ಕಾಂಟ್ರಾಕ್ಟರ್ಸು ಟೀಮ್ ಕರ್ಕೊಂಬಂದಿಲ್ಲಿ ಭಾಳ ಹೊತ್ತು ಕೂತು ಅವ್ರಿಗೆಲ್ಲ ಏನೇನು ಮಾಡಬೇಕು ಅಂತ ಎಲ್ಲ ಡೀಟೇಲನ್ನು ಮಾತಾಡಿ, ಎರಡು ಸಲ ಬಂದು ಹೇಗೆ ನಡೀತಾ ಇದೆ ಕೆಲಸ ಅಂತ ನೋಡಿಕೊಂಡು ಮಾರ್ಕ್ಸ್ ಕೊಟ್ಟರು.
ನಮ್ಮ ವೇದಿಕೆಯ ಮುಂದೆ ಕುಳಿತಿರುವಂಥ ಎಲ್ಲ ನಮ್ಮ ಮುದ್ದಿನ ಮಕ್ಕಳೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನಮ್ಮ ಹಿರಿಯರು, ಗಣ್ಯರು, ಇವತ್ತು ಒಂದು ಬಹಳ ವಿಶೇಷವಾದ ದಿನ. ಏನಿವತ್ತು ಕಾರ್ಯಕ್ರಮ?
ಅದಕ್ಕಿಂತ ಸ್ಪೆಷಲ್ ಏನು ಅಂದ್ರೆ, ಇವತ್ತು ನಮ್ಮ ಈ ಶಾಲೆ ನವೀಕರಣಗೊಂಡು ನಮ್ಮ ಈ ಉದ್ಘಾಟನಾ ಸಮಾರಂಭ. ಇವತ್ತು ತಾವು ಹೇಳ್ದಾಗೆ ಮಹಿಳಾ ದಿನಾಚರಣೆ ಸಹ. ಹಾಗಾಗಿ ಎಲ್ಲ ನಮ್ಮ, ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿಗೆ, ಮಹಿಳೆಯರಿಗೆ, ಎಲ್ರಿಗೂ, ಪ್ರತಿಯೊಬ್ಬರಿಗೂ, ಯಾಕಂದ್ರೆ ನಾವು ಎಲ್ರೂ ಮನೆ ಮನೆ ಬಿಟ್ಟು ಹೊರಗಡೆ ಬಂದು ಕೆಲಸ ಮಾಡಬೇಕು. ನನಗೂ ಸಹ, ನಾನಿವತ್ತು ಒಬ್ಬ ಶಾಸಕಿಯಾಗಿದ್ದೀನಿ, ನನಗೆ ಒಳ್ಳೆ ಶಿಕ್ಷಣ ಸಿಕ್ಕಿದ್ರೆ ಅಂದ್ರೆ ನಮ್ಮ ತಂದೆ ತಾಯಿ ಕಾರಣ. ಎಲ್ರೂ ಸಹ ಈ ದಿನಕ್ಕೋಸ್ಕರ ಬಹಳ ದಿವಸದಿಂದ ಕಾಯ್ತಿದ್ರು. ಯಾಕಂದ್ರೆ ನಮ್ಮ ವಿಶೇಷವಾಗಿ ನಮಗೆ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತ. ಯಾಕಂದ್ರೆ ನೋಡಿ, ಮುಂದೆ ನಾ ಎಲ್ಲ ಮಕ್ಕಳಿಗೊಂದು ಪ್ರಶ್ನೆ ಕೇಳ್ತೀನಿ, ಕೇಳಿಸ್ಕೊತಿದ್ದೀರಾ? ನೀವು ದೊಡ್ಡವರಾದ್ಮೇಲೆ ಏನಾಗ್ಬೇಕು ಅಂತಿದ್ದೀರಿ? ಡಾಕ್ಟರ್. ಯಾರ್ಯಾರು ಡಾಕ್ಟರ್ ಆಗ್ಬೇಕು ಅಂತಿದ್ದೀರಿ? ಸೂಪರ್. ಇಂಜಿನಿಯರ್? ನಾನು ಇಂಜಿನಿಯರ್, ನಾನು ಇಂಜಿನಿಯರಿಂಗ್ ಮಾಡಿದ್ದು. IAS, IPS, yeah, super. Collector, IAS, okay. ಆಮೇಲೆ ಖುಷಿ ಆಗ್ತಾ ಇದೆ. ಆಮೇಲೆ police, army, military, ಓ ಸೂಪರ್. ಆಮೇಲೆ ಬೇರೆ ಏನಾದ್ರು ಬಿಟ್ಟಿದ್ದೀರಾ? ಲಾಯರ್, ಓಕೆ.
ಸಮಾರಂಭ ಪರವಾಗಿ ಅವರಿಗೆ ಒಂದು
ರಾಮಲಿಂಗಾರೆಡ್ಡಿ ಅವರಿಗೆ ದೂರವಾಣಿ ಮುಖಾಂತರ ನಮ್ಮ ಬಾಲಿಕೆಯರ ಪ್ರೌಢಶಾಲೆ ಬಹಳ ಹೀನ ಸ್ಥಿತಿಯಲ್ಲಿದೆ, ಏನಾದರೂ ಇದಕ್ಕೆ ಕಾರ್ಯಗತ ಮಾಡ್ಬೇಕಲ್ಲ ಅಂತ ಕೇಳಿದಾಗ ನಾನು ಹೇಳಿದ್ರು, ಜಗದೀಶ್ ಸುಮ್ಮನಿದ್ಬಿಡು ನೀನು 2 ದಿನ, ಆಮೇಲೆ ನೋಡು ಅಂತ ಹೇಳಿದ್ರು. 2 ದಿನ ಸುಮ್ಮನಿದ್ದೆ, ಮೂರನೇ ದಿನ ಲೇಬರ್ಸ್ ಬಂದ್ಬಿಟ್ರು ಬಹಳ ಜನ. ಇವಾಗ ಯಾರ ಇವನ್ ಬಂದಿದ್ದ ನಮ್ಮ ಗಣೇಶ್ ಬಾಬು ಅವರು ಸಟ್ ಸಟ್ ಬಂದ್ಬಿಟ್ರು, ಬಿಲ್ಡಿಂಗ್ ಕೆಲಸನೂ ಸ್ಟಾರ್ಟ್ ಮಾಡ್ಬಿಟ್ರು. ಆಮೇಲೆ ನನ್ಗೊಂದ್ಸತಿ ರಾಮಲಿಂಗಾರೆಡ್ಡಿ ಅವರು, ನಾನು ಎಲ್ಲೆಲ್ಲಿ ಶಾಲೆಯನ್ನ ಪ್ರಾರಂಭ ಮಾಡಿದ್ದೀನಿ, ದಯವಿಟ್ಟು ನೋಡ್ಕೊಂಬನ್ನಿ ಅಂತ. ನಾನು ಸುಮಾರು 20 ಶಾಲೆಗಳನ್ನ ಹೋಗಿ ನೋಡ್ಕೊಂಬಂದೆ. ಎಲ್ಲಾ ಕಡೆ ಎಷ್ಟು ಚೆನ್ನಾಗಿ ಕೆಲಸ ನಡೀತಾ ಇತ್ತು ಅಂದ್ರೆ ನನಗೇನೆ ಆಶ್ಚರ್ಯ ಆಗೋಯ್ತು. ಏನಪ್ಪಾ ಇಷ್ಟು ಚೆನ್ನಾಗಿ ನಡೀತಾ ಇದೆ ಕೆಲಸಗಳು, ರಾಮಲಿಂಗಾರೆಡ್ಡಿ ಅವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂತ ಸಂತೋಷನೂ ಆಯ್ತು. ಆವಾಗ ನನಗೆ ಒಂದು ಖಾತರಿ ಆಯ್ತು, ನಮ್ಮ ಗರ್ಲ್ಸ್ ಹೈಸ್ಕೂಲನ್ನು ಬಹಳ ಅದ್ಭುತವಾಗಿ ಬರ್ತದೆ, ಚೆನ್ನಾಗಿ ಬರ್ತದೆ ಅಂತ. ಅದೇ ರೀತಿ ಬಂದಿದೆ. ಈ ಒಂದು ವಿಲ್ಸನ್ ಗಾರ್ಡನ್ ಅಲ್ಲಿ ಹಿಂದೆ ಕೆಂಗಲ್ ಹನುಮಂತಯ್ಯನವ್ರನ್ನ ಕರೆಸಿದ್ದೆ, ವೀರೇಂದ್ರ ಪಾಟೀಲ್ ಅವ್ರನ್ನ ಕರೆಸಿದ್ದೆ, ಆಮೇಲೆ ಇವರ ನಮ್ಮ ದೇವೇಗೌಡರು ಕರೆಸಿದ್ದೆ. ವೀರೇಂದ್ರ ಪಾಟೀಲ್ ದೇವೇಗೌಡರು ಆದ್ಮೇಲೆ ರಾಮಕೃಷ್ಣ ಹೆಗಡೆ ಅವರು ಕರೆಸಿದ್ದೆ, ದೇವರಾಜ ಅರಸು ಅವರು ಕರೆಸಿದ್ದೆ. ಎಲ್ಲರೂ ಎಂತೆಂತ ಮಹಾನುಭಾವರು ಅಂತಂದ್ರೆ ಬಹಳಷ್ಟು ಜನ ಮಹಾನುಭಾವರು ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಆಮೇಲೆ ರಾಮಲಿಂಗಾರೆಡ್ಡಿ ಅವರು ಗೊತ್ತಿದೆಯೋ ಇಲ್ಲೋ, ವೀರಪ್ಪ ಮೊಯ್ಲಿ ಅವರ ಮಿಸಸ್ ಮಾಲತಿ ಮೊಯ್ಲಿ ಅವರು ಕರೆಸಿದ್ದೆ. ಆಮೇಲೆ ಗುಂಡೂರಾವ್ ಅವರ ಮಿಸಸ್ ವರಲಕ್ಷ್ಮಿ ಗುಂಡೂರಾವ್ ಇವರನ್ನ ಕರೆಸಿದ್ದೆ. ನಾನು ಇವ್ರಿಗೆ ಒಂದು ಮಾತು ಕೇಳಿದೆ, ಯಾರು ನಮ್ಮ ದೇವ ಅರಸು ಅವರಿಗೆ, ಏನ್ ಅರಸುರವ್ರೆ, ನಿಮ್ಮ ಅಧಿಕಾರ ಬಂದಾಗ ಈ ತರ ಕರಪ್ಷನ್ ಎಲ್ಲ ಜಾಸ್ತಿ ಆಯ್ತಲ್ಲ, ಹಿಂಗೆಲ್ಲ ಹೇಳ್ತಾರಲ್ಲ ಅಂತಂದ್ರೆ, ಅದು ಎಷ್ಟು ಸ್ಪೋರ್ಟಿವ್ ಆಗಿ ತಗೊಂಡ ಅಂತಂದ್ರೆ, ಹೌದು ರೆಡ್ಡಿ ಅವರೇ ನಿಜಾನೇ, ಇಷ್ಟೆಲ್ಲ ಕಷ್ಟಪಟ್ಟು ರಾಮಲಿಂಗಾರೆಡ್ಡಿ ಮಾಡಿಸಿದ್ದಾರೆ, ಇದನ್ನೇನಾದ್ರೂ ಮಾಡಿ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರಬೇಕು, ಬೆಂಗಳೂರಲ್ಲೇ ಒಳ್ಳೆ ಹೆಸರು ಬರಬೇಕು ಅನ್ನೋ ಒಂದು ಮಾತನ್ನ ಇಟ್ಕೊಳ್ಳಿ. ಯಾಕೆ ಅಂತಂದ್ರೆ ಹಿಂದೆ 70 ವರ್ಷಗಳ ಹಿಂದೆ ನಮ್ಮ ಮುಖ್ಯ ನ್ಯಾಯಾಧೀಶರಾಗಿದ್ದ ಬೊಮ್ಮೇಗೌಡರು ಬಡ ಮಕ್ಕಳೆಲ್ಲ ನೋಡಿ ಅವ್ರ ಕಣ್ಣಲ್ಲಿ ನೀರು ಬಂದು ಏನಾದ್ರೂ ಮಾಡಿ ಒಂದು ಶಾಲೆ ಮಾಡಬೇಕು ಅಂತ ಪ್ರಯತ್ನ ಪಟ್ಟರು. ಆ ಶಾಲೆ ಇವತ್ತಿನ ದಿನ ಬೃಹದಾಕಾರವಾಗಿ ಬೆಳೆದಿದೆ. ಆ ಬೆಳೆಯೋದಕ್ಕೆ ಕಾರಣ ರಾಮಲಿಂಗಾರೆಡ್ಡಿ ಅವರ ತಂದೆಯವರು ಇಲ್ಲಿ ಫೌಂಡೇಶನ್ ಹಾಕಿದ್ರು ಏನಕ್ಕೆ ಸ್ಕೂಲ್ಗೆ. ನಾನು ಅಲ್ಲಿ ಆಮೇಲೆ ಬಂದ್ಮೇಲೆ ನಾನು ಕೌನ್ಸಿಲರ್ ಆದ್ಮೇಲೆ ಫಸ್ಟ್ ಫ್ಲೋರ್ ನಾನು ಕಟ್ಟಿಸ್ದೆ. ಇದೆಲ್ಲ ಯಾಕೆಂದ್ರೆ ಒಬ್ಬರಿಂದ ಒಬ್ರು ಹೋಗ್ತಾ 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 ನಾನೇ ಮಾಡಿದೆ ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಇರಬಾರ್ದು. ನಮ್ಮಲ್ಲಿ ಒಂದು ಶಕ್ತಿ ಏನಪ್ಪ ಇರ್ಬೇಕಂದ್ರೆ ಷರತ್ತಿರ್ಬೇಕು. ಈ ಕೆಲಸ ಸಾಧನೆ ಮಾಡಿದ್ರೆ ಮಾಡೇ ಮಾಡ್ತೀನಿ ಅನ್ನೋ ಒಂದು ನಾವು ಬೆಂಬಲ ಇಟ್ಕೊಂಡ್ರೆ ನಾವು ಸಕ್ಸಸ್ ಆಗ್ತೀವಿ. ಅದೇ ತರ ನಮ್ಮ ಮೇಷ್ಟ್ರುಗಳು ನಾವೆಲ್ಲ ಏನಾದರೂ ಮಾಡಿ ನಮ್ಮ ಸ್ಕೂಲ್ನ ಉನ್ನತ ಮಟ್ಟಕ್ಕೆ ತರಬೇಕು, ಮಕ್ಕಳೆಲ್ಲ 100ಕ್ಕೆ 100 ಪಾಸ್ ಆಗ್ಬೇಕು ಅನ್ನೋ ಒಂದು ಧೈರ್ಯ ಸ್ಥೈರ್ಯ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರ್ತದೆ.
ನಮ್ಮ ತಂದೆ ಇದನ್ನು ಅವಾಗ ಕಾರ್ಪೊರೇಟರ್ ಕಟ್ಟಿಸಿದ್ರು. ಅದೆಲ್ಲ ಖಾಲಿ ಜಾಗ ಇತ್ತು.
ಅದೆಲ್ಲ ಪೂರ್ತಿ ಖಾಲಿ ಜಾಗನೇ. ನಾವೆಲ್ಲ ಹುಡುಗರಾದಾಗ ಇಲ್ಲೆಲ್ಲ ಆಡ್ತಾ ಇದ್ವಿ. ಈ ಮಧ್ಯದಲ್ಲಿ ಎರಡು ಈಚಲು ಮರನೂ ಇತ್ತು. ಆಮೇಲೆ ಇಲ್ಲಿ ಅದು ಹೊಮ್ಮೇಗೌಡ ಸ್ಕೂಲ್ಗಾಯಿತು, ಹಿಂದ್ಗಡೆ ಇರ್ತಕ್ಕಂಥದ್ದು ಕ್ಲಬ್ಗಾಯಿತು. ಮತ್ತು ಇದು ಮೈಕೋದವರು, ಆಮೇಲೆ ನಮ್ಮ ತಂದೆ ಕಟ್ಟಿಸ್ಮೇಲೆ ಮೈಕೋದವ್ರಿಗೆ 25 ವರ್ಷ ಆಯಿತು ಅಂತೇಳಿ ಆ ಕಾಲಕ್ಕೆ 3 ಲಕ್ಷ ರೂಪಾಯಿ ಖರ್ಚಾಗಿತ್ತು. ಅದನ್ನು ಕಾರ್ಪೊರೇಷನ್ಗೆ ಕೊಟ್ಟು ಮೈಕೋದವರು ಡೊನೇಟ್ ಮಾಡಿದ್ರು ಅಂತ ಆಯಿತು. ಆಮೇಲೆ ಮೊದಲನೇ ಫ್ಲೋರು ನಮ್ಮ ಜಗದೀಶ್ ರೆಡ್ಡಿ ಅವರು ಕೌನ್ಸಿಲರ್ ಆದಾಗ ಕಟ್ಟಿಸಿದ್ರು. ಮತ್ತು ನಾನು ಕೂಡ ಅಲ್ಲೇ ಓದಿದ್ದು, ಎಲ್ಲಿ ನಮ್ಮ ಮಾರುತಿ ವಿದ್ಯಾಲಯ, ಮೊದಲ ಮಾರುತಿ ವಿದ್ಯಾಲಯ ಇದ್ದಿದ್ದು ಅಲ್ಲಿ ಸಿದ್ದಯ್ಯ ರೋಡಲ್ಲಿ. ಈಗಲೂ ಸಿದ್ದಯ್ಯ ರೋಡಲ್ಲೇ ಈ ಕಡೆ ಬಂದಿದೆ. ಆಮೇಲೆ 3ನೇ ಕ್ಲಾಸು, 4ನೇ ಕ್ಲಾಸು, ಇಲ್ಲ 3, 4 ಇಲ್ಲಿ NTM school. ಆಮೇಲೆ 5, 6, 7 ಅಲ್ಲಿ ವೆಂಕಟರಾಮಯ್ಯ ಸ್ಕೂಲು. ಆಮೇಲೆ 8ನೇ ಕ್ಲಾಸು, 9ನೇ ಕ್ಲಾಸು ಅಲ್ಲೇ ಹೈಸ್ಕೂಲ್ ಇತ್ತು. ಅವಾಗೆಲ್ಲ ರೂಮ್ ಸಾಕಾಗದೆ ಇದಾಕೋರು, ಗರಿ ರೂಮ್ಗಳು ಹಾಕೋರು ಟೆಂಪ್ರರಿಯಾಗಿ, ಗರಿಗಳಲ್ಲಿ ಕ್ಲಾಸ್ ಮಾಡೋರು. ಆಮೇಲೆ ನಾನು SSLCಗೆ ಬಂದಾಗ ಈ ಕನ್ನಡ ಉದ್ಘಾಟನೆ ಆಗಿದ್ದು, ಎಲ್ಲಿ ಕಲ್ಲಿನ ಕನ್ನಡ ಉದ್ಘಾಟನೆ ಆಯಿತು. ಆಗ ಆಮೇಲೆ ನಮ್ಮ ತಂದೆನೂ ಆಗ ಡೈರೆಕ್ಟ್ ಆಗಿದ್ದರು, ಈಗ ನಾನು ಆಗಿದ್ದೀನಿ, ನಮ್ಮ ಮಗಳು ಕೂಡ ಸೌಮ್ಯ ರೆಡ್ಡಿ ಕೂಡ ಡೈರೆಕ್ಟ್ ಆಗಿದ್ದಾಳೆ ಈಗ. ಹಾಗೆಲ್ಲ ಶರತ್ಚಂದ್ರ ಹೊಮ್ಮೇಗೌಡರು ಮೊದಲಿಂದ ಅವರೇ ಇರ್ಬೇಕು ಪ್ರೆಸಿಡೆಂಟ್ ಅಲ್ವಾ? KV ರೆಡ್ಡಿಯವರು ಸೆಕ್ರೆಟರಿ ಆಗಿದ್ದರು. KV ರೆಡ್ಡಿಯವರು ಅವರೆಲ್ಲ, ಜಗದೀಶ್ ರೆಡ್ಡಿಯವರು, ನಮ್ಮ ಸುಬ್ಬಾರೆಡ್ಡಿಯವರು, ಕೃಷ್ಣಪ್ಪ ಅವರು ಇದ್ದರು, ಭಾಳ ದಿನ ಇದ್ದರು. ರಿನ್ಯೂವಲ್ ಅದು BDAದಲ್ಲಿ ಅದು 30 ವರ್ಷ ಅಥವಾ 50 ವರ್ಷಕ್ಕೆ ಇದು ಕೊಟ್ಟಿದ್ದರು. ಕೊಟ್ಟಿದ್ದು ಅವಧಿ ಮುಗಿದ ಮೇಲೆ ಅದು ರಿನ್ಯೂವಲ್ ಆಗಬೇಕು. ಅದು ನಿಗದಿ ಮಾಡಿರ್ತಾರೆ ರೇಟು, ಈಗಿನ ಕಾಲಕ್ಕೆ ಎಷ್ಟು ಕೊಡಬೇಕಾಗುತ್ತೆ ಅಂತ. ಅದನ್ನು ಕ್ಯಾಬಿನೆಟ್ಗೆ ಮೊನ್ನೆ ಸೌಮ್ಯ ರೆಡ್ಡಿ, ಜಗದೀಶ್ ರೆಡ್ಡಿ ಅವರು ನೀವೆಲ್ಲ BDAಗೆ ಹೋದಾಗ ಅಲ್ಲಿ ಸಲಹೆ ಕೂಡ ಕೊಟ್ಟಿದ್ದಾರೆ. ಕ್ಯಾಬಿನೆಟ್ಟಿಗೆ ಸಬ್ಜೆಕ್ಟ್ ತೊಗೊಂಡೋಗಿ, ಕ್ಯಾಬಿನೆಟ್ ಸಬ್ಜೆಕ್ಟ್ ತೊಗೊಂಡೋದ್ರೆ ಕ್ಯಾಬಿನೆಟ್ ಬೇಕಾದ್ರೆ ಉಚಿತವಾಗಿ ಕೊಡ್ಬೋದು ಅಂತ ಹೇಳಿದ್ದಾರೆ. ಅದನ್ನು ಉಚಿತವಾಗಿ ಕೊಡ್ತಾರ ಇಲ್ವೋ, ಆದರೆ 10 ಗೈಡೆನ್ಸ್ ವ್ಯಾಲ್ಯೂನಲ್ಲಿ 10%ಗೆ ನಾವು ಕ್ಯಾಬಿನೆಟ್ಟಲ್ಲಿ ಅನುಮೋದನೆ ಮಾಡ್ತಾ ಇರ್ತೀವಿ. ಮತ್ತು ಜಗದೀಶ್ ರೆಡ್ಡಿ ಅವರು ಸ್ವಲ್ಪ ಓಡಾಡಿ ಫೈಲ್ನ ಸ್ವಲ್ಪ ಸರ್ಕಾರಕ್ಕೆ ತಂದುಬಿಟ್ರೆ ಆಮೇಲೆ ಉಳಿದಿರ್ತಕ್ಕಂಥದ್ದು ಕ್ಯಾಬಿನೆಟ್ಗೆ ತಗೊಂಡೋಗೋ ಕೆಲಸ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಹೈಸ್ಕೂಲು ಇಲ್ಲೇ ಓದಿದ್ದು ನಾನು. ಆಮೇಲೆ ಅದಾದಮೇಲೆ ಜಗದೀಶ್ ರೆಡ್ಡಿಯವರು ಒಂದ್ಸಲಿ ಫೋನ್ ಮಾಡಿದ್ರು, ಇದು ಗರ್ಲ್ಸ್ ಹೈಸ್ಕೂಲು ಸೋರ್ತಾ ಇದೆ, ಒಂದು 10 ಲಕ್ಷ ರೂಪಾಯಿ ಬೇಕು ರಿಪೇರಿಗೆ ಅಂದರು. ಆಮೇಲೆ ನಾನು ಗಣೇಶ್ ಬಾಬು ಕರೆಸ್ಬಿಟ್ಟು 10 ಲಕ್ಷ ರೂಪಾಯಿ ನಮ್ಮ ಗ್ರ್ಯಾಂಟಲ್ಲೇ ಬರೆದು ಕೊಟ್ಟೆ. ಆಮೇಲೆ ಗಣೇಶ್ ಬಾಬು ಅವರು ಬಂದು ನೋಡ್ಬಿಟ್ಟು ಅಲ್ಲಿ ವಿಪರೀತ ಕೆಲಸ ಇದೆ ಶಾಲೆಯಲ್ಲಿ, 10 ಲಕ್ಷ ಏನಕ್ಕೂ ಸಾಕಾಗಲ್ಲ ಅಂತ ಹೇಳಿದ್ರು. ಆಯ್ತಪ್ಪ, ಏನೇನು ಕೆಲಸ ಇದೆ ಎಲ್ಲ ಮಾಡಿಕೊಟ್ಬಿಡಿ ಅಂತ ಹೇಳಿದೆ. ಆಮೇಲೆ ಗಣೇಶ್ ಬಾಬು ಅವರು ಎಲ್ಲ ಪಾಪ ಓಡಾಡಿ, ಕೆಲವು ಕಡೆ ಗ್ರ್ಯಾಂಟ್ಸು, ಕೆಲವು ಕಡೆ ನನ್ನ ಕಡೆಯಿಂದ ಓಡಾಡಿ ಪಾಪ ಎಲ್ಲ ಮಾಡಿದ್ದಾರೆ. ಸುಮಾರು ಒಂದೆರಡು ವರ್ಷಗಳ ಕಾಲ ಓಡಾಡಿದ್ದಾರೆ. 2 ವರ್ಷ ಎಷ್ಟಾಯಿತು ಎಲ್ಲ ಬಾಬು ಖರ್ಚು, ಮತ್ತು ಇದೆಲ್ಲ ಖರ್ಚಾಗಿದೆ. ಮತ್ತು ಗಣೇಶ್ ಬಾಬು ಅವರು ನಮ್ಮಲ್ಲಿ 22 ಸ್ಕೂಲು ರಿನೋವೇಷನ್ ಮಾಡ್ತಿದ್ದೀನಿ ನಾನು. ಹೊಸದಾಗೂ ಕಟ್ಟಿದ್ದೀವಿ, ರಿನೋವೇಷನ್ನು ಮಾಡ್ತಿದ್ದೀವಿ. ಅದರಲ್ಲಿ ಈಜುಪುರ ಸ್ಕೂಲು ಇವರೇ ರಿನೋವೇಷನ್ ಮಾಡಿಕೊಟ್ಟಿದ್ದು. ಆಮೇಲೆ ನಮ್ಮ ಕೋರಮಂಗಲ ಸ್ಕೂಲು, ಆಮೇಲೆ ಇದು ಇನ್ನೊಂದು ಯಾವುದು ಮಡಿವಾಳ ಕಾಲೇಜು, ಹೈಸ್ಕೂಲು, ಪ್ರೈಮರಿ 5, ಆಮೇಲೆ ತಾವರೆಕೆರೆ ಇವರೆಲ್ಲ, ಸುದ್ಗುಣಪಾಳ್ಯ. ಒಟ್ಟು ನಮ್ಮ ಕ್ಷೇತ್ರದಲ್ಲಿ 6 ಶಾಲೆ ಬಾಬು ಅವ್ರ ಕೈಯಲ್ಲೇ ರಿನೋವೇಷನ್ನು ಮಾಡಿಸ್ಕೊಟ್ಟೆ. ಗ್ರಾಂಟಿಗಳು ಹೀಗೆ ದಾನಿಗಳು ಕೆಲವು ನನ್ನ ಗ್ರ್ಯಾಂಟಲ್ಲಿ ಎಲ್ಲ ಕೂಡ ಮಾಡಿಕೊಟ್ಟೆ. ಮತ್ತು ನಮ್ಮೂರಲ್ಲಿ ಒಂದು ಸ್ಕೂಲೆಲ್ಲ ಬಿದ್ದೋಗ್ಬಿಟ್ಟಿತ್ತು, ನೆಲ ಕಚ್ಚೋಗ್ಬಿಟ್ಟಿತ್ತು. ನಾವು ಓದಿದ ಸ್ಕೂಲ್ 1ನೇ ಕ್ಲಾಸ್ 2ನೇ ಕ್ಲಾಸು. ಆಮೇಲೆ ಅದು ಈಗ ಅದನ್ನು ಕಟ್ಟಿ ಮುಗಿಸಿದ್ದಾರೆ, ಉದ್ಘಾಟನೆ ಮಾಡಬೇಕು. ಅದು ಪೂರ್ತಿ ಎಲ್ಲ ಹೊಸ ಕಟ್ಟಡನೇ, 4 ಅಂತಸ್ತು 3 ಅಂತಸ್ತು ಇರಬೇಕು. 3 ಅಂತಸ್ತು ಕಟ್ಟಡ, ಮೇಲ್ಗಡೆ ರೂಫ್ ಟಾಪು ಹಾಕೋ ಮಾಡೋದಕ್ಕೆ ಹೇಳಿದ್ದೀನಿ. ನಮ್ಮೂರು ಸ್ಕೂಲು ಅದು ಕೂಡ ಹೊಸದಾಗಿ ಕಟ್ಸಿದ್ದೀವಿ. ಇನ್ನೇನು 2-3 ತಿಂಗಳಂದರೆ ಮೇ ಶಾಲೆ ಪ್ರಾರಂಭ ಜೂನ್ಗಲ್ವ, ಜೂನ್ 1ಗೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಆ ಶಾಲೆ ಕೂಡ ಉದ್ಘಾಟನೆ ಆಗುತ್ತೆ. ಒಟ್ಟು ನನ್ನ ಕ್ಷೇತ್ರದಲ್ಲಿ 22 ಶಾಲೆ, ಇದು ಚಿಕ್ಕಪೇಟೆಯಲ್ಲಿ ಇದೊಂದು 23, ಮತ್ತು ನಮ್ಮ ಊರಲ್ಲೊಂದು 24. ಆಮೇಲೆ ಜಯನಗರ ಕ್ಷೇತ್ರ ನಮ್ಮ ಮಗಳು ಬಂದಿದ್ಲಲ್ಲ ಈಗ, ನಮ್ಮ ಮಗಳ ಕ್ಷೇತ್ರದಲ್ಲಿ ಬೈರಸಂದ್ರ ಶಾಲೆನೂ ಇವರೇ ಮಾಡಿದ್ದು ಅಲ್ವಾ, ಬೈರಸಂದ್ರ ಶಾಲೆ. ಆಮೇಲೆ ಇಲ್ಲ ಒಂದು ನಿಮಿಷ ಇಲ್ಲಿ ಗುರಪ್ಪನಪಾಳ್ಯ ಶಾಲೆ ನಮ್ಮ ಜಯರಾಮ್ ರೆಡ್ಡಿ ಅವ್ರ ಮಗ ಮಾಡಿಕೊಟ್ರು ಗುರಪ್ಪನಪಾಳ್ಯ ಶಾಲೆ. ಆಮೇಲೆ ಮಾರೇನಹಳ್ಳಿ ನಮ್ಮ ಮೋನೀಶ್ ಮಾಡ್ದ ಅಲ್ವಾ, ಮೋನೀಶ್. ಒಟ್ಟು 3 ಸ್ಕೂಲ. ಆಮೇಲೆ ಜನಾರ್ದನ್ ಸ್ಕೂಲೇ, ಗುರಪ್ಪನಪಾಳ್ಯ ಶಾಲೆ. ಒಟ್ಟು 22, 23, 3, 26, 27 ಶಾಲೆ ನನ್ನ ಅವಧಿನಲ್ಲಿ ನಾನೇ ಎಲ್ಲ ರಿನಿವೇಷನ್ ಮಾಡಿ ಕೊಟ್ಟಿದ್ದೀನಿ. 4,000 ಇದ್ದರು 2020ರಲ್ಲಿ, ಏನು ನಾವೆಲ್ಲ ಈ ರಿನಿವೇಷನ್ ಮಾಡೋಕ್ಕೆ ಮುಂಚೆ. ಆಮೇಲೆ ಈಗ ನಮ್ಮಲ್ಲಿ 6,500 ಮಕ್ಕಳಾಗಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಕಡೆ ಕಡಿಮೆ ಆದರೆ ನಮ್ಮಲ್ಲಿ 2,500 ಜನ ಮಕ್ಕಳು ಜಾಸ್ತಿ ಆಗಿದ್ದಾರೆ. ಕಾರಣ ಏನು ಅಂದರೆ ಎಲ್ಲ ಬಿಲ್ಡಿಂಗ್ಸು ರಿನಿವೇಷನ್ ಮಾಡಿಕೊಟ್ಟಿದ್ದೀವಿ, ಟಾಯ್ಲೆಟ್ಸು ಅಪ್ಡೇಟ್ ಮಾಡಿದ್ದೀವಿ, ಎಲ್ಲ ಹೊಸ ಡೆಸ್ಕ್ಗಳು ಎಲ್ಲರಿಗೂ. ಆಮೇಲೆ ಎಲ್ಲ ಶಾಲೆಯಲ್ಲೂ ಲೈಬ್ರರಿ ಇದೆ. ಆಮೇಲೆ ಎಲ್ಲ ಶಾಲೆಯಲ್ಲೂ ಕೂಡ ಇದು ಕಂಪ್ಯೂಟರ್ಸು, 1ನೇ ಕ್ಲಾಸಿಂದನೇ ಕಂಪ್ಯೂಟರ್ಸು. ಆಮೇಲೆ ಎಲ್ಲ ಕಂಪ್ಯೂಟರ್ ಟೀಚರ್ಸು ನಾನೇ ಕೊಟ್ಬಿಟ್ಟಿದ್ದೀನಿ, ಸರ್ಕಾರದಕ್ಕೆ ಕಾಯಿಲೆ ಇಲ್ಲ. ಆಮೇಲೆ ನಮ್ಮ ಶಾರ್ಟೇಜ್ ಟೀಚರ್ಸು ನಾನೇ ಕೊಡ್ತೀನಿ. ಆಮೇಲೆ ಹೌಸ್ ಕೀಪಿಂಗು 35 ಜನ ಕೊಟ್ಟಿದ್ದೀವಿ. ಯಾಕಂದರೆ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ, ಇದು ಕೊಠಡಿಗಳ ಕ್ಲೀನ್ ಮಾಡೋಕ್ಕೆ ಮತ್ತು ಆವರಣ ಕ್ಲೀನ್ ಮಾಡೋಕ್ಕೆ ಜನ ಇರೋದಿಲ್ಲ. ಹೈಸ್ಕೂಲ್ ಮೇಲೆ ಮಾತ್ರ ಕೊಡ್ತಾರೆ ಅಷ್ಟೇ, ಪ್ರೈಮರಿ ಸ್ಕೂಲೆಲ್ಲ ಕೊಡೋದಿಲ್ಲ. ಅದಕ್ಕೆ ಎಲ್ಲ ಶಾಲೆಗೂ ನಾನೇ ಹೌಸ್ ಕೀಪಿಂಗು ಕೊಟ್ಟಿದ್ದೀನಿ. ಒಂದು 50-60 ಜನಕ್ಕೆ ನನ್ನ ಕಡೆಯಿಂದ ಪ್ರತಿ ತಿಂಗಳು ಏನು ಸಹಾಯ ಆಗುತ್ತೋ ಅದನ್ನು ಮಾಡ್ಕೊಂಡು ಬರ್ತಿರೋದ್ರಿಂದ ಹೆಚ್ಚುವರಿ ಶಿಕ್ಷಕರಿಗೂ ನಾನೇ ಕೊಡ್ತೀನಿ. ಹೆಚ್ಚುವರಿ ಶಿಕ್ಷಕರು ಶಾರ್ಟೇಜ್ ಬಂದ್ಬಿಡುತ್ತೆ ಅಂತ ಸಂದರ್ಭದಲ್ಲಿ ನಾವು ಕಾಯೋಕ್ಕಾಗಲ್ಲ. ಅದೆಲ್ಲ ಕೊಟ್ಟಿದ್ರಿಂದ ಇವತ್ತೇನಾಗಿದೆ, ಮತ್ತು ಶುಚಿತ್ವಕ್ಕೆ ಹೆಚ್ಚು ಆದ್ಯತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಾವು ಕೊಟ್ಟಿದ್ದೀವಿ. ಆಮೇಲೆ ನಮ್ಮ ಇಬ್ಬರು ಬ್ಲ್ಯಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ, ಆನಂದು ಮತ್ತು ಗೋವರ್ಧನ್ ಅಂತ. ನಮ್ಮ ಶಾಲೆ 22 ಶಾಲೆಗಳು ಕೂಡ ನಮ್ಮ ಇದರಲ್ಲಿ ಒಂದು ಗ್ರೂಪ್ ಇದೆ. ಆ ಗ್ರೂಪಲ್ಲಿ ಪ್ರತಿದಿನ ಆ ಶಾಲೆಯಲ್ಲಿ ಏನು ನಡೀತಾ ಇರುತ್ತೆ ಎಲ್ಲ ಆನ್ಲೈನಲ್ಲಿ ಇವ್ರು ನೋಡ್ತಾ ಇರ್ತಾರೆ.
ಗೌರವ.
ಅಂತ ಮಹಾನ್ ವ್ಯಕ್ತಿ ನಮ್ಮ ಮುಂದೆ ಇದ್ದಾರೆ. ಅವರು ಎಷ್ಟು ಇಂಟ್ರೆಸ್ಟ್ ಆಗಿ ಅವರು ಬಂದು ಈ ಉದ್ಘಾಟನೆ ಮಾಡಬೇಕು ಅಂತ ಅವರೇ ನಿಂತ್ಕೊಂಡು ಉದ್ಘಾಟನೆ ಮಾಡಿಸಿ, ಈಗ ನೀವು ನೋಡಿದ್ದೀರಾ, 21, 27 ಶಾಲೆಗಳನ್ನ ಅವರು ನಿಜವಾಗ್ಲೂ ಸರ್, ನಿಮ್ಮ ಈ ಒಂದು ಪುಣ್ಯಕ್ಕೆ ನಾವು ಯಾವ ರೀತಿ ನಾವು ಸ್ಪಂದಿಸಬೇಕು ಗೊತ್ತಾಗ್ತಾ ಇಲ್ಲ. ನಾನು ಎಲ್ಲರಿಗೂ ಕೇಳೋದೊಂದೇ, ಎಲ್ಲರೂ ಎದ್ದು ನಿಂತು ಸ್ಟ್ಯಾಂಡಿಂಗ್ ಒವೇಶನ್ ಕೊಡ್ಬೇಕು ಅಂತ ಕೇಳ್ತೀನಿ ಅವ್ರಿಗೆ. ಯಾಕೆಂತಂದ್ರೆ ಇಂಥ ಒಂದು ದೊಡ್ಡ ವ್ಯಕ್ತಿ ನಮಗೆ ಇಷ್ಟು ಮಾಡಿದ್ದಾರೆ ಅಂತಂದ್ರೆ ಒಂದು ಸ್ಟ್ಯಾಂಡಿಂಗ್ ಒವೇಶನ್ ಕೊಡೋಣ ಅಂತಂತ. ತುಂಬಾ ಧನ್ಯವಾದಗಳು ಸರ್.
ನಾನು 2 ನಿಮಿಷ ಮಾತಾಡ್ಬೇಕು ಅಂತ ನಿಮ್ಮನ್ನೆಲ್ಲ ತಡೆದಿರೋಕ್ಕೋಸ್ಕರ ನನ್ ಕ್ಷಮೆ ಇರ್ಲಿ. ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಇವತ್ತು ನಾನು ಏನ್ ನಿಂತಿದ್ದೀನಿ, ಡಾಕ್ಟರ್ ನಂದಿನಿ ರೆಡ್ಡಿ ಆಗಿ ಹೇಳಕ್ಕೆ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. 90ನೇ ಇಸ್ವಿನಲ್ಲಿ ಅತ್ಯಧಿಕ ಬಹು ಅಂಕಗಳನ್ನ ಗಳಿಸಿ ಇಲ್ಲಿಂದ ಉತ್ತೀರ್ಣಳಾಗಿ ಹೋಗಿ MA, LLB, LLM, PhD ವರೆಗೂ ನಾನು ಓದೋದಕ್ಕೆ ಸಾಧ್ಯವಾಗಿದ್ದು.